ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಮರಿದೆ ಒಂದು ಲೈಕ್ ಕೊಡಿರಿ. ಸೊ ಬರ್ರಿ, ಇವತ್ತಿನ ವ್ಲಾಗ ಹೇಗದ ಅಂತ ಹೇಳಿ ನೋಡ್ಕೊಂಡು ಬರೋಣಂತ.
Hi friends, welcome back to my YouTube channel. ನಾಳೆ ನಮ್ಮ ಚಿನ್ನನ ಬರ್ತಡೇ ಐತೆ ನೋಡ್ರಿ. ಸೊ ಹಾಗಾಗಿ ಅವಂಗ ಏನು ಬರ್ಡೇಕ ಏನೂ ಶಾಪಿಂಗ್ ಮಾಡೇ ಇಲ್ಲ. ಸೊ ಈಗ ಟೈಮ್ ಬಂದು 7:30 ಆಗೈತಿ. ಮಾರ್ಕೆಟ್ಗೆ ಹೊಂಟಿದ್ದೀವಿ. ಸೊ ಬರ್ರಿ, ಚಿನ್ನುಗ ಡ್ರೆಸ್ ಅದು ತೊಗೊಂಡು ಬರ್ಬೇಕು.
ಇವಾಗ ನಾವು ಒಂದು ಕ್ಲಿನಿಕ್ಗೆ ಹೋಗ್ತಾ ಇದ್ದೀವಿ ನೋಡ್ರಿ. ಏನಂದ್ರೆ ಶಾಪಿಂಗ್ ಹೋಗ್ಬೇಕಂತ ಅಂದ್ಕೊಂಡನ ಬಂದಿದ್ವಿ. ಬಟ್ ಇದು ಕ್ಲಿನಿಕ್ಗೆ ನಾವು ಮುಂಚೆನೂ ಬಂದಿದ್ವಿ ಒಂದು ವಾರ ಮುಂಚೆ. ಸೊ ಆವಾಗ ಕ್ಲಿನಿಕ್ ಬಂದಿತ್ತು. ಹಾಗಾಗಿ ಮತ್ತೆ ಯಾವಾಗಲಾದರೂ ಮಾರ್ಕೆಟಿಗೆ ಬಂದಾಗ ಹೋದ್ರಾಯ್ತು ಅಂತೇಳಿ ವಾಪಸ್ ಮನೆಗೆ ಹೋಗಿದ್ವಿ. ಸೊ ಇವಾಗ ಶಾಪಿಂಗ್ ಬಂದಿದ್ವಿ ಅಂದ್ಕೂಡಲೇ ನೋಡಿದ ಕೂಡಲೇ ಓಪನ್ ಇತ್ತು. ಸೊ ಹಾಗಾಗಿ ಬರ್ರಿ, ಓಪನ್ ಐತಿ, ಹೋಗಿ ಬರೋಣ ಅಂತೇಳಿ ಬಂದೇವಿ. ಮೇಲ್ಗಡೆ ಐತಿ ನೋಡ್ರಿ, I clinic ಇದು.
ಹೋಗಿ ಅಲ್ಲಿ ಚಸ್ಮಾ ಅಂಗಡಿ ಐತಿ, ಬಾ ಚಿನ್ನು, ತೋರಿಸ್ತಾ. ಹೋಗಿ ನೋಡಿ ಬರೋ, ನೋಡಿ ಬರೋ.
ಚಸ್ಮಾ ಚಸ್ಮಾ ಫೋಟೋ ಹಚ್ಚಿಬಿಟ್ಟ ಚಸ್ಮಾ.
ಗಾಡಿ ಮ್ಯಾಗ ಬಂದ್ ಕೂಡ್ಲೆ ಕೂದಲ ಎಲ್ಲ ಹೆಂಗಾಗಿದಾವ ನೋಡ್ರಿ. ಅಲ್ಲಿ ನಂಬರ್ ಭಾಳ ಅದಾವ, ಐದು ಐದು ಜನ ಅದಾರಂತ. ಇವ್ರು ಇಲ್ಲಿ ಕೂತಾರೆ.
ನಮ್ಮ ಚಿನ್ನು ಸುಮ್ಮನೆ ಕುತ್ಕೋವಲ್ಲ ನೋಡ್ರಿ, ಹಾಗಾಗಿ ಅಲ್ಲೇ ಇಲ್ಲೇ ಹಿಡ್ಯಾಕತ್ತಿದ್ದ. ಸೊ ಆ ಥರ ಎಲ್ಲ ಹಿಡಿಬಾರ್ದು ಹಾಸ್ಪಿಟ್ಲ್ ಒಳಗೆ ಅಂತ ಹೇಳಿ ಹೇಳಾಕತ್ತಿದ್ರ. ಸುಮ್ಮನೆ ಕೂತ್ಕೊಂಡು ಆಮೇಲೆ ಏನಂದ್ರೆ ನನಗೂ ಕೂಡಂದ್ರೆ ನಾನು ಇರಲಿ ಬಿಡು ಅಂತ ಹೇಳಿ ನಿಂತ್ಕೊಂಡೆ. ಹಾಸ್ಪಿಟಲ್ಗೆ ನಮ್ಮ ಚಿನ್ನುಗೆ ತೋರ್ಸಕ್ಕೆ ಬಂದಿದ್ದೆ ನೋಡ್ರಿ. ಯಾಕಂದ್ರೆ ಅವಂಗ ಹೋಮ್ವರ್ಕ್ ಒಂದು ಭಾಳ ಕೊಡ್ತಾರಲ್ಲ, ಮೊಬೈಲ್ ಒಳಗನ ಕೊಡ್ತಾರೆ ನೋಡ್ರಿ. ಎಲ್ಲ ಅವನ ಮೊಬೈಲ್ ಒಳಗಿಂದ ನೋಡಿ ನೋಡಿ ಬರಿಬೇಕು, ಕಣ್ಣೆಲ್ಲ ನೋಸ್ತಾವ. ಮತ್ತು ಬೋರ್ಡ್ ಒಳಗೆ ಬರ್ದಿದ್ದೆಲ್ಲ ಒಂಥರ ಕಾಣಿಸ್ವತ್ತ ಅನ್ನತ್ತಿದ್ದ. ಅದ್ರಾಗನು ಹೈಟ್ ಇದ್ದವ್ರನ್ನ ಹಿಂದೆ ಕೂಡ್ಸಿರ್ತಾರೆ ಟೀಚರ. ಸೊ ಅದಕ್ಕೆ ಭಾಳ ಕಣ್ಣು ಇದು ಮಾಡ್ಕೊಳತ್ತಿದ್ದ ಅಂದ ಕೂಡಲೇ ತೋರ್ಸೋಣ ಬಾ ಅಂತ ಹೇಳಿ ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಪೇಷಂಟ್ಗಳು ಅದಾರ. ಸೊ ಅವ್ರದ್ದೆಲ್ಲ ಮುಗಿದ್ಮ್ಯಾಗ ನಾವು ಇದು ಮಾಡ್ಬೇಕು. ಇಲ್ಲಿ ನೋಡ್ರಿ, ಹಂಗೆ ಕ್ಯಾಪ್ ಅವ್ರ ಪಪ್ಪ ಹಾಕಕ್ಕೆ ಓಡಾಡಕತ್ತಾನ. ಅವ್ರ ಪಪ್ಪ ನೋಡಿದ್ರೆ ಬೇಡ ಸುಮ್ಮನಿರು ಅಂತ ಹೇಳಕತ್ತಾರ. ಅವಂಗ ಸಿಟ್ಟು ಬರಾತೈತಿ, ನೀ ಹಾಕ್ಕೊಳಕ್ಕೆ ಬೇಕು ನನ್ನ ಕ್ಯಾಪ್ ಅಂತ ಹೇಳಿ. ಸೊ ಹೆಂಗಾರ ಮಾಡಿ ತೋರಿಸ್ಕೊಂಡು ಕೆಳಗಿಳದು ಹೋಗ್ಬಿಡ್ಬೇಕು. ಇಲ್ಲಾಂದ್ರೆ ಭಾಳ ಕಾಡ್ತಾನೆ ನೋಡ್ರಿ. ಭಾಳ ಹೊತ್ತು ಆಯ್ತಂದ್ರೆ ಒಟ್ಟು ಒಂದು ಕಡೆ ಕೂಡಂಗೆ ಇಲ್ಲ. ಈಗ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ತಾ ಇದ್ದಾರೆ. ಒಂದು ಐದಾರು ಜನ ಪೇಷಂಟ್ ಅದಾರ ಅಂತೇಳಿ ಸುಮ್ಮನೆ ಕೂತಿದ್ವಿ ನೋಡ್ರಿ, ಇನ್ನೇನು ಬರ್ತೈತೆ ನಮ್ಮ ನಂಬರ್ ಅಂತೇಳಿ. ಆಮೇಲೆ ಒಳಗೆ ಹೋಗಿ ನೋಡಿದ ಕೂಡಲೇ ಅಲ್ಲೂ ಇನ್ನೊಂದು ಐದಾರು ಜನ ಇದ್ದರು, ಒಂದು 10 ಜನ ಪೇಷಂಟ್. ಹಾಗಾಗಿ ಬೇಜಾರಾಗಕತ್ತಿತ್ತು, ಸುಮ್ಮನೆ ಕೂತಿದ್ವಿ. ನಮ್ಮ ಚಿನ್ನಗ ವಿಡಿಯೋ ಮಾಡತ್ತಿದ್ನಿ, ಅದು ನೋಡಿ ಮುಚ್ಕೊಳಕತ್ತಾನ ನೋಡ್ರಿ.
ಅಲ್ಲ ಚಿಕ್ಕು.
ನೋಡಿದ್ ಫಸ್ಟ್, ಆಮೇಲೆ ನಾ ವಿಡಿಯೋ ಮಾಡೋದು ನೋಡಿ.
ನೀನು ಮನೆ ಫೋಟೋ ತೆಗ್ದಿಲ್ಲ ಬಸ್ಲಾಗ ಹಂಗೆ ಝೂಮ್ ಮಾಡೋದು, ಝೂಮ್ ಮಾಡೋದು.
ಅಲ್ಲೇ ಕೆಳಗಡೆ ಕೂತ್ರ ಪೇಷಂಟ್ಗಳು ಹೋಗೋದು ಬರೋದು ಗೊತ್ತಾಗಂಗಿಲ್ಲ ಅಂತೇಳಿ ಮೇಲೆ ಬಂದೀವಿ ನೋಡ್ರಿ. ಅಷ್ಟೊತ್ತಿಗೆ ಎಲ್ಲ ಪೇಷಂಟ ಖಾಲಿ ಆಗಿದ್ರ, ಇನ್ನೊಂದು ಇಬ್ಬರೇ ಉಳಿದಿದ್ರ. ನಮ್ಮ ನಂಬರ್ ಇನ್ನೂ ಬಂದಿಲ್ಲ ಅಂಥೇಳಿ ಅಲ್ಲಿವರೆಗೆ 1 2 3 ಎಣಿಸ್ತೇನೆ ಅಂತೇಳಿ 1 2 3 ಎಣಿಸ್ಕೋತ ಕೂತ ನಮ್ಮ ಚಿನ್ನು.
34, 35, 36, 37.
ಸೊ ಎಣಿಸೋದ್ರೊಳಗಂದ್ರೆ ನಮ್ದು ನಂಬರ್ನು ಬಂತ. ಸೊ ಒಳಗೆ ಬಂದೀವಿ. ಇಲ್ಲಿ ಒಳಗೆ ಬಂದ ಕೂಡಲೇ ನಮ್ಮ ಚಿನ್ನುಗ ಕುರ್ಚಿ ಮ್ಯಾಗ ಕೂಡಕ್ಕೆ ಹಚ್ಚಿದ್ರು ನೋಡ್ರಿ. ಸೊ ಕುತ್ಕೊಂಡಾನ, ಅವಂಗೆಲ್ಲ ಚೆಕ್ ಮಾಡಕತ್ತಾರ. ಆಮೇಲೆ ಅದು ಏನದು ನಂಬರೆಲ್ಲ ಇದು ಮಾಡ್ತಾರೆ ನೋಡ್ರಿ, ಅದು ಕೂಡ ಕೇಳಾಕತ್ತಿದ್ರ. ಮತ್ತು ಅವಂಗ ಏನು ಚೆಕ್ ಮಾಡಾಕತ್ತಿದ್ರಲ್ಲ, ಅದು ಅವ್ನು ಕುಂತಿರೋ ಕುರ್ಚಿ ಹಿಂದ್ಗಡೆನ ಅಲ್ಲಿ ಒಂದು PC ಇಟ್ಟಾರ ನೋಡ್ರಿ, ಅದ್ರೊಳಗೆಲ್ಲ ಕಾಣಕತ್ತೈತಿ. ಸೊ ಆ ಥರ ನೋಡಾಕತ್ತಿದ್ರು ಅವ್ರು ಚೆಕ್ ಮಾಡಿ. ಹೇಳಾಕತ್ತಿದ್ದ, ಯಾವ್ದು ಗೊತ್ತಾಗ್ತೈತಿ ಅದನ್ನ ಹೇಳ್ತಿದ್ದ, ಯಾವ್ದು ಗೊತ್ತಾಗಂಗಿಲ್ಲ ಅದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದ. ಸೊ ಎಲ್ಲ ಚೆಕ್ ಮಾಡಿ ನೋಡಾಯಿತು. ಡ್ರಾಪ್ಸ್ ತೊಗೊಂಡು ಬರಕ್ಕೆ ಹೇಳಿದ್ರು ನೋಡ್ರಿ. ಇಲ್ಲಿ ಡ್ರಾಪ್ಸ್ ತೊಗೊಳಕ್ಕೆ ಬಂದಿದ್ವಿ ಕೆಳಗೆ ಮೆಡಿಕಲ್ ಒಳಗೆ. ಆಮೇಲೆ ಅದಾದಮೇಲೆ ನಾವು ಮತ್ತು ಚಸ್ಮಾ ಅಂಗಡಿಗೆ ಹೋಗ್ಬೇಕಾಗಿತ್ತು. ಸೊ ಇಲ್ಲಿ ಚಸ್ಮಾ ಅಂಗಡಿಗೆ ಬಂದೀವಿ ನೋಡ್ರಿ, ಅದು ಕೂಡ ಅಲ್ಲೇ ಪಕ್ಕಕ್ಕನೇ ಇತ್ತು. ಸೊ ನಂಬರ್ ಬಂದಿತ್ತು ಅವಂಗೆ, ಹಾಗಾಗಿ ಚಸ್ಮಾ ತೊಗೊಳಕ್ಕೆ ಬಂದಿದ್ದೇವೆ. ಇಲ್ಲಿ ಭಾಳ ಅಂದ್ರೆ ಭಾಳ ಚಸ್ಮಾ ಇರ್ತಾವೆ, ನೋಡ್ಬೋದಾ ಎಷ್ಟೊಂದು ಚಸ್ಮಾ ಹಾಕಿದಾರ. ಸೊ ಯಾವ್ದು ಬೇಕು ನೋಡ್ರಿ ಹಾಕಿ ಅಂತ ಅನ್ನಕತ್ರ. ಆಮೇಲೆ ಅವಂಗ ಹಾಕಿ ಹಾಕಿ ನೋಡಾಕತ್ತಿದ್ವಿ. ಅವ ಅದು ಬೇಕಾ ಇದು ಬೇಕಾ ಅಂಥೇಳಿ ಇದು ಮಾಡತ್ತಿದ್ದ. ಆಮೇಲೆ ಒಂದು ಯಾವುದೋ ಒಂದು ಸೆಲೆಕ್ಟ್ ಮಾಡಿದ ಬ್ಲ್ಯಾಕ್ ಕಲರ್ದು. ಸೊ ಅದು ಈಗ ಕೊಡಂಗಿಲ್ಲ ನೋಡ್ರಿ, ಇವತ್ತು ನಾವು ಯಾವ್ದು ಹೇಳಿರ್ತೀವಲ್ಲ ಅದನ್ನು ನೋಡಿಕೊಂಡು ಆಮೇಲೆ ಅದನ್ನೆಲ್ಲ ರೆಡಿ ಮಾಡಿ ಕೊಡ್ತಾರೆ. ಸೊ ನೋಡ್ಬೋದು ಇಲ್ಲಿ ಚಸ್ಮಾ ಅಂಗಡಿ ಈ ಥರ ಐತಿ. ಈ ಕಡೆಯಿಂದ ಬಂದಿದ್ವಿ ನಾವು, ಈ ಕಡೆ ಇಲ್ಲೆಲ್ಲ ಈ ಥರ ಐತಿ. ಸೊ ಎಲ್ಲ ನಂಬರ್ ಚಸ್ಮಾಗಳು ಇರ್ತಾವೆ. ಸೊ ಕಡಿಮೆ ಇದ್ರೆ ಕಡಿಮೆದು ಕೊಡ್ತಾರೆ, ಹೆಚ್ಚಿದ್ರೆ ಹೆಚ್ಚಿನ ಕೊಡ್ತಾರೆ. ನನಗೂ ಒಂದು ಸಾರಿ ಬಂದಿದ್ನಿ ನಾನು ತೋರ್ಸಾಕ, ಬಟ್ ನಂಗೆ ನಂಬರ್ದೇನು ಇರಾಕಿಲ್ಲ, ಬಟ್ ಹಾಕ್ಕೊಳಕ್ಕೆ ಅಂಥೇಳಿ ತೊಗೊಂಡಿದ್ನಿ ನಾನು. ಯಾಕಂದ್ರೆ ಏನು ಎಫೆಕ್ಟ್ ಆಗಂಗಿಲ್ಲ ಅಂಥೇಳಿ. ಸೊ ನಾನು ಅದನ್ನ ಹಾಕ್ಕೊಳ್ಳೂ ಇಲ್ಲ, ಇನ್ನೂ ಐತಿ, ಬಟ್ ಯಾವಾಗಲಾದರೂ ಅಷ್ಟು ಹಾಕ್ಕೊಂಡಿರ್ತೇನೆ. ಚಸ್ಮಾ ಮತ್ತು ಡ್ರಾಪ್ಸ್ ತೊಗೊಂಡಾಯ್ತು ನೋಡ್ರಿ. ಇವಾಗ ಗಾಡಿ ಕಡೆ ಬಂದೀವಿ. ಇಲ್ಲಿ ನೋಡಿದ್ರೆ ನಮ್ಮ ಹಸ್ಬೆಂಡ್ ಅವ್ರು ಫುಲ್ ಅಳಾಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಹೇಳಿದ್ರು ಸಮಾಧಾನ ಆಗವಲ್ರಾಗಿದ್ರು. ಯಾಕಂದ್ರೆ ನಮ್ಮ ಚಿನ್ನನ ವಿಷಯ ಒಳಗೆ ಒಂದು ಸ್ವಲ್ಪ ಪೆಟ್ಟು ಹಚ್ಕೊಂಡ್ರೆ ಸಾಕು, ಫುಲ್ ನಾವು ಎಮೋಷ್ನಲ್ ಆಗಿಬಿಡ್ತೀವಿ. ಮತ್ತು ಇಂಜೆಕ್ಷನ್ ಅದು ಮಾಡ್ಸೋದಿತ್ತಂದ್ರಂತೂ ಅವ್ನಕ್ಕಿಂತ ಮೊದಲು ಹೆದರ್ಕೊಂಡು ಬಿಟ್ಟಿರ್ತೀವಿ, ಅಯ್ಯೋ ಅಯ್ಯೋ ಇಂಜೆಕ್ಷನ್ ಮಾಡ್ಸೋದಿನ್ನ ನೋಸ್ತೈತೆ ಹಂಗೆ ಹಿಂಗೆ ಅಂತೇಳಿ. ಸೊ ಅಂಥದ್ರಾಗ ಚಸ್ಮಾ ಬಂದ ಕೂಡಲೇ ಫುಲ್ ಎಮೋಷ್ನಲ್ ಆಗಿಬಿಟ್ರು ಅವ್ರು. ಈಗ ಚಸ್ಮಾ ಹೆಂಗೆ ಹಾಕ್ಕೊಂಡು ಅಡ್ಡಾಡ್ಬೇಕವ, ಚಸ್ಮಾ ಹಾಕ್ಕೊಂಡು ಹೆಂಗೆ ಅಭ್ಯಾಸ ಮಾಡ್ಬೇಕವ, ಇಷ್ಟು ಸಣ್ಣ ವಯಸ್ಸೊಳಗೆ ಚಸ್ಮಾ ಬಂದ್ರೆ ಹೆಂಗೆ ಒಂಥರ ಅಂಥೇಳಿ ಫುಲ್ಲು ಅವ್ರು ಎಮೋಷ್ನಲ್ ಆದ್ರು. ನಾ ಮತ್ತು ಹಾಗೂ ಹಿಂಗೂ ಮಾಡಿ ಸಮಾಧಾನ ಮಾಡಿದ್ನಿ. ಯಾಕಂದ್ರೆ ಈಗಿನ ಜನ್ರೇಷನ್ನ ಹಂಗೆ ನೋಡಿರಿ, ಈಗಿನ ಜನ್ರೇಷನ್ ಮಕ್ಕಳಿಗೆ ಚಸ್ಮಾ ಬರೋದು ಒಂಥರ ಮಾಮೂಲಿ ಆಗಿಬಿಟ್ಟೈತಿ. ಅದ್ರಾಗೂ ಟೀಚರ್ಸ್ ಏನು ಪ್ರತಿದಿನನೂ ಪ್ರತಿಯೊಂದು ವಿಷಯನೂ ಮೊಬೈಲ್ದಾಗ ಶೇರ್ ಮಾಡ್ಕೋತಾರೆ, ಪ್ರತಿಯೊಂದನ್ನು ಹೋಮ್ವರ್ಕನ್ನು ಮೊಬೈಲ್ ಒಳಗೆ ಬಿಡ್ತಾರೆ. ಪೇಜ್ಗಟ್ಲೆ ಅಂದ್ರೆ ಒಂದು ಪೇಜನ್ನು ಇರಂಗಿಲ್ಲ, ಅವು ಸಿಕ್ಕಾಪಟ್ಟೆ ಇರ್ತಾವೆ. ಹಂಗೆ ಬಿಡ್ತಾನೆ ಇರ್ತಾರೆ. ನಾವು ನೋಡಿ ನೋಡಿ ಹುಡುಗರ್ಗೆ ಅಭ್ಯಾಸ ಮಾಡು ಅಭ್ಯಾಸ ಮಾಡು ಅಂತೇಳಿ ಮಾಡಿಸ್ಲೇಬೇಕಾಗಿರ್ತೈತಿ. ಮಾಡಿಸ್ಲಿಲ್ಲ ಅಂದ್ರೆ ಮತ್ತೆ ಪನಿಷ್ಮೆಂಟ್ ಕೊಡ್ತಾರೆ ಟೀಚರ, ಹೋಮ್ವರ್ಕದು ಏನೂ ಮಾಡ್ಕೊಂಡು ಬಂದಿಲ್ಲ ಅಂಥೇಳಿ. ಆ ಮೊಬೈಲ್ ಒಳಗೆಲ್ಲ ನೋಡಿ ನೋಡಿ ಝೂಮ್ ಹಾಕಿ ಹಾಕಿ ಹುಡುಗರು ಬರೆಯೋದ್ರಿಂದ ಮಕ್ಕಳಿಗೆ ಒಂಥರ ಎಫೆಕ್ಟ್ ಆಗಿಬಿಡ್ತದೆ. ಅದ್ರಾಗೂ ಎಕ್ಸಾಮ್ ಬಂದ್ರಂತೂ ಸಿಕ್ಕಾಪಟ್ಟೆ ಬಿಡ್ತಿರ್ತಾರೆ ಮೊಬೈಲ್ ಒಳಗೆ ಫೋಟೋಸ್ ಅದು, ಅಂದ್ರೆ ಪೋರ್ಷನ್ಸ್ ಅದು. ಸೊ ಅವೆಲ್ಲ ಮಾಡಲೇಬೇಕಾಗ್ತೈತಿ. ಮತ್ತು ಈಗಿನ ಫುಡ್ಡನ್ನು ಸರಿ ಇಲ್ಲ ನೋಡಿರಿ. ಹಾಗಾಗಿ ಏನೇ ನೋಡಿದ್ರೂ ಯಾವುದೂ ಸರಿ ಇಲ್ಲನ್ನ ಹಂಗೆ ಅನಿಸ್ಬಿಟ್ಟೈತಿ ಈಗ. ಸೊ ಮೊದಲೆಲ್ಲ ನಾವು ಸಣ್ಣವ್ರು ಇರ್ಬೇಕಾದ್ರೆ ನಮ್ಮ ಒಂದು ಇದ್ರೊಳಗೆ ಆ ಥರ ಇರಲಿಲ್ಲ ನೋಡಿರಿ, ಅಷ್ಟೊಂದು ಸ್ಟಡಿನೂ ಇರಲಿಲ್ಲ. ನಮ್ಗೆ ಹೆಂಗಂದ್ರೆ ಆಟ ಮತ್ತು ಪಾಠ ಎರಡೂ ಈಕ್ವಲಾಗಿ ಇರ್ತಿತ್ತು, ಎಂಜಾಯ್ಮೆಂಟು ಸಿಗ್ತಿತ್ತು, ಈ ಕಡೆ ಆಟನೂ ಆಡ್ತಿದ್ವಿ, ಈ ಕಡೆ ಅಭ್ಯಾಸನೂ ಮಾಡ್ತಿದ್ವಿ. ಬಟ್ ಈಗ ಹೆಂಗಾಗೈತಂದ್ರೆ ಆಟ ಆಡೋದಕ್ಕಿಂತ ಹುಡುಗರು ಅಭ್ಯಾಸ ಮಾಡೋದನ್ನು ಜಾಸ್ತಿ ಆಗಿಬಿಟ್ಟೈತೆ ನೋಡಿರಿ. ಒಂದು 100% ಒಳಗೆ ಒಂದು 80% ಎಲ್ಲ ಬರೀ ಅಭ್ಯಾಸನೇ ಇರ್ತೈತಿ. ಇನ್ನು 20% ಅಷ್ಟೇ ಏನಾದರೂ ಒಂದು ಸ್ವಲ್ಪ ರೆಸ್ಟ್ ಆಗಿರ್ಬೋದು, ಒಂದು ಸ್ವಲ್ಪ ಏನಾದರೂ ಹೊರಗಡೆ ಆಟ ಆಡೋದಾಗಿರ್ಬೋದು ಇರ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ಹೆಂಗೆ ಬರ್ತದೆ ಹಂಗೆ ಹೋಗಲೇಬೇಕಾಗ್ತದೆ. ಅದ್ರಾಗ ಸಣ್ಣ ವಯಸ್ಸೊಳಗನ ಚಸ್ಮಾ ಬಂದ ಕೂಡಲೇ ಅದೊಂಥರ ಬೇಜಾರಾಗ್ಬಿಡ್ತದೆ. ದೊಡ್ಡವರಾದ್ರೆ ಏನು ಅನ್ಸಂಗಿಲ್ಲಲ್ಲ, ದೊಡ್ಡವರಾದ್ರೆ ಅವ್ರಿಗೊಂದು ಸ್ವಲ್ಪ ನಾಲೆಜ್ ಇರ್ತದೆ, ಹಾಕ್ಕೊಂಡು ಅಡ್ಡಾಡ್ತಾರೆ. ಸಣ್ಣ ಮಕ್ಕಳಿಗೆ ಅದನ್ನ ಯಾವ ಥರ ಹ್ಯಾಂಡಲ್ ಮಾಡ್ಬೇಕು, ಯಾವ ಥರ ಹಾಕ್ಕೋಬೇಕು, ಯಾವ ಥರ ಏನೂ ಗೊತ್ತಿರಂಗಿಲ್ಲ. ನಮ್ಮ ಚಿನ್ನುಗ ಡ್ರೆಸ್ ಅಂತೂ ತೊಗೊಂಡಾಯ್ತು ನೋಡಿರಿ. ಸೊ ಅದಕ್ಕೆ ಸೂಟ್ ಆಗುವಂಥದ್ದು ಶೂಸ್ ಬೇಕಾಗಿದ್ವು. ಸೊ ಒಂದು ಶೋರೂಮ್ಗೆ ಹೋಗಿದ್ವಿ, ಅಲ್ಲಿ ಎಷ್ಟೊಂದೆಲ್ಲ ನೋಡಿದ್ವಿ, ಬಟ್ ಸೈಜ ಸಿಗಲಿಲ್ಲ. ಹಂಗಾಗಿ ಮತ್ತೊಂದು ಅಂಗಡಿಗೆ ಬಂದೀವಿ ಇಲ್ಲಿ. ಸೊ ಇಲ್ಲೂ ಕೂಡ ಏನು ಇಷ್ಟ ಆಗುವಂಥದ್ದು ಏನು ಸಿಗಾಕತ್ತಿರ್ಕಿಲ್ಲ ಶೂಸ್. ಸೊ ಅದು ಬಿಟ್ಟು ಇನ್ನು ನೆಕ್ಸ್ಟ್ ಬೇರೆ ಅಂಗಡಿಗೆ ಹೋಗೋಣ ಅಂತೇಳಿ ಬೇರೆ ಕಡೆ ಹೋಗಿ ಶೂಸ್ ತೊಗೊಂಡ್ವಿ. ಅದಾದಮೇಲೆ ಈಗ ಬೇಕ್ರಿಗೆ ಬಂದಿದ್ದೀವಿ.
ತಗೋ ಚಿನ್ನ. ಅತ್ತು. ಅಯ್ಯೋ.
ವಾವ್. ಫೈವ್ ಫೈವ್.
ಇಲ್ಲ ತಾ, ಇಲ್ಲ ತಾ, ಹಿಡ್ಕೊತೀನಿ.
ಇವಾಗ ಟೈಮ್ 10 ಗಂಟೆ ಆಗೈತೆ ನೋಡ್ರಿ. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ.
ಜಸ್ಟ್ ಮನೆಗೆ ಬಂದೀವಿ ನೋಡ್ರಿ. ಚಿನ್ನ, ಏನೇನು ತೊಗೊಂಡು ಬಂದೀವಿ?
Chocolates 2 packets.
ಹಾಂ, ಮತ್ತು?
ಮತ್ತೆ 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 ಶೂಸ್.
ಹಾಂ.
ಮತ್ತೆ ಗೋಲ್ಡ್ ಬರ್ತದ.
Dress, shoes, chocolate.
Laser.
ಹಾಂ.
ಬ್ಲೇಸರ್.
ಅದಲ್ಲ, ಡ್ರೆಸ್.
ಹಾಂ, ಬ್ಲೇಸರ್ ಅಂತಾರೆ.
ಹ್ಞೂ.
ಈಗ ಊಟಕ್ಕೆ ರೊಟ್ಟಿ ಮಾಡಿದ್ನಿ ನೋಡ್ರಿ, ಮಧ್ಯಾಹ್ನ ರೊಟ್ಟಿ ಅದಾವ. ಆಮೇಲೆ ಸಾಂಬಾರು ಬಿಸಿ ಮಾಡಿದ್ದೀನಿ ಈಗ. ಮತ್ತು ಕ್ಯಾಬೇಜ್ ಪಲ್ಯ ಮಾಡಿದ್ದೇನೆ. ಮತ್ತು ಅನ್ನ ಐತಿ.
ಸೊ ಬರ್ರಿ, ಭಾಳ ಲೇಟ್ ಆಗೈತಿ, ಊಟ ಮಾಡೋಣಂತ. ರೊಟ್ಟಿ, ಕ್ಯಾಬೇಜ್ ಪಲ್ಯ, ಮೊಸರು ಚಟ್ನಿ ಹಚ್ಕೊಂಡೇನ.
ಹಾಯ್ ಫ್ರೆಂಡ್ಸ್, ಮನೆಗೆ ಬಂದೀವಿ ನೋಡ್ರಿ. ಸೊ ನಮ್ಮ ಚಿನ್ನು ಅವಾಗಿಂದ ವಿಡಿಯೋ ಒಳಗೆ ಇದನ್ನ ತೋರ್ಸನಾಕತ್ತಾನ, ಚಾಕ್ಲೇಟ್ಸ್, ಅವ್ನ ಡ್ರೆಸ್ ಅದು. ಅದಕ್ಕೆ ಮತ್ತು ಕ್ಯಾಮ್ರಾ ಆನ್ ಮಾಡ್ಕೊಂಡು ಕೂತೆ ನಾನು. ನೋಡ್ರಿ, ಹಾಂ, ಅವನಿಗೆ ನಾಳೆ ಬರ್ಡೇ ಐತೆ ಅಂದ ಕೂಡಲೇ ಮೆಲೋಡಿ ಚಾಕ್ಲೇಟ್ ತೊಗೊಂಡು ಬಂದೇವಿ ಎರಡು.
ಮೆಲೋಡಿ ಚಾಕ್ಲೇಟ್. ಮಮ್ಮ, ಇದು ದೊಡ್ಡದೈತಿ, ಇದು ಸಣ್ಣದೈತಿ.
ಏ ಹಾಗೇನಿಲ್ಲ, ಎರಡು ಸೇಮ್ ಅದಾವ ನಾವು.
ಇಲ್ಲ.
ಅದು ಪ್ಯಾಕೆಟ್ ಹಂಗೆ ಇರ್ತೈತಿ, ಆದ್ರೆ ಅದ್ರಾಗ ಕ್ವಾಂಟಿಟಿ ಸೇಮ್ ಅದಾವೆ.
ಹೌದಾ?
50 ರುಪೀಸ್ ನೋಡ್ರಿ ಇವ. ಎರಡು ಪ್ಯಾಕೆಟ್ ತೊಗೊಂಡೇವಿ, ಒಂದೊಂದಕ್ಕೆ 50, ಎರಡು ಪ್ಯಾಕೆಟ್. ಯಾಕಂದ್ರೆ ಸ್ಕೂಲ್ ಒಳಗೂ ಕೊಡ್ತಾನೆ, ಆಮೇಲೆ ಆಟೋದಾಗ ಫ್ರೆಂಡ್ಸ್ ಅದಾರ ಅವ್ರಿಗೂ ಕೊಡ್ತಾನೆ, ಆಮೇಲೆ ಮನೆ ಕಡೆನೂ ಕೊಡ್ತಾನೆ, ಟೀಚರ್ಸ್ಗೂ ಕೊಡ್ತಾನೆ. ಹಾಗಾಗಿ ಎರಡು ಪ್ಯಾಕೆಟ್ ಬೇಕೇ ಬೇಕಾಗ್ತಾವೆ. ಉಳಿತಾವೆ ಇನ್ನೂ ಸ್ವಲ್ಪ, ಅವ ಆಮೇಲೆ ತಿಂತಾನೆ. ಅದ್ರ ಜೊತೆಗೆ ಇದು ಅದು ಇದನ್ನೆಲ್ಲ ಇಟ್ಟು ಚಿನ್ನು ಶೂಸ್. ಹಾಂ, ಇದು ನೋಡ್ಬೋದಾ ಶೂಸ್. ಅವಂಗ ಆಲ್ರೆಡಿ ಶೂಸ್ ಅದಾವ ನೋಡ್ರಿ, ಒಂಥರ ಬ್ಲೂ ಕಲರ್ ಒಳಗೆ ಅದಾವ, ಸೇಮ್ ಪ್ಯಾಟರ್ನ. ಬಟ್ ಅವ್ನು ಏನು ಮಾಡಿದಾನಂದ್ರೆ ಸೈಕಲ್ ಆಡ್ತಾನಲ್ಲ, ಆ ಕಾಲು ಬೂಟೆಲ್ಲ ಹಿಂಗೆ ಮಾಡ್ಕೊಂಡು ಹೊಡಿತಾನ ಟರ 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 ಅದು ರೋಡಿಗೆಲ್ಲ. ಹಾಗಾಗಿ ಇಲ್ಲೆಲ್ಲ ಕಿತ್ತಿದಾವ.
ಏ ಮಮ್ಮ.
ಸೊ ಹಾಗಾಗಿ ಚಲೋ ಅದಾವ, ಎಲ್ಲ ಚಲೋ ಅದಾವು. ಇಲ್ಲಿ ಅವ ಹೀಗೆಲ್ಲ ಇದು ಮಾಡ್ಕೊಂಡು ಎಳ್ಕೊಂಡು ಹೊಡಿತಾನಲ್ಲ, ಹಾಗಾಗಿ ಇಲ್ಲೆಲ್ಲ ಹರಿದಾವ. ಸೊ ಮನೆಯೊಳಗೆ ಹಾಕೊಲ್ ಬಿಡು ಅಂಥೇಳಿ ಇನ್ನು ಸ್ಕೂಲ್ ಒಳಗೆ ಡ್ರೆಸ್ಸಿಗೆ ಮ್ಯಾಚ್ ಆಗೋಂಗೆ ಇರಲಿ ಅಂಥೇಳಿ ಶೂಸ್ ತೊಗೊಂಡು ಬಂದೇವಿ. ಚಲೋ ಅದಾವ ಇವ. ಎಷ್ಟು ಅಂಗಡಿ ನಿಮ್ಗೆ ನೋಡಿರ್ಬೋದ, ಎಷ್ಟೊಂದು ಅಂಗಡಿ ತಿರುಗಾಡಿದ್ವಿ, ಎಲ್ಲ ಬಂದಾಗತ್ತಿದ್ವು. ಇನ್ನೊಂದು ಏನಂದ್ರೆ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಅಲ್ಲೇ ಟೈಮ್ ಹಿಡೀತು ನಮ್ಗೆ. ಅಲ್ಲಿಂದ ಮತ್ತು ಶಾಪಿಂಗ್ ಮಾಡ್ಬೇಕಂದ್ರೆ ಎಲ್ಲ ಅಂಗಡಿ ಕ್ಲೋಸ್ ಆಗತ್ತಿದ್ವು. ಸೊ ಡ್ರೆಸ್ಸನ್ನು ತಂದೇವಿ, ಅದನ್ನು ಇವತ್ತು ತೋರಿಸ್ಬಿಡ್ತೇನೆ. ಯಾಕಂದ್ರೆ ಬೆಳಗ್ಗೆ ವಿಡಿಯೋ ಮಾಡೋಕೆ ಒಂದೊಂದು ಸರಿ ಆಗ್ತೈತಿ, ಒಂದೊಂದು ಸರಿ ಆಗಂಗಿಲ್ಲ. ಇದು ನೋಡ್ಬೋದಾ, ಟೀ ಶರ್ಟ್ ಬಂದೈತಿದ ಈ ಥರ ವೈಟ್ ಒಳಗೆ. ಆಮೇಲೆ ಮ್ಯಾಗ ಇದಕ್ಕೇನು ಕೋಟ್ ಅಂತಾರೋ ಬ್ಲೇಸರ್ ಅಂತಾರೋ ಏನಂತಾರೆ ನನಗೂ ಗೊತ್ತಿಲ್ಲ, ಬ್ಲೇಸರ್ ಅನ್ಕೋಬೋದು ಅನ್ಸತಿ. ಈ ಥರ ನೋಡಿರಿ ಹಿಂಗೈತಿ ಕೋಟ್ ಐತಿದು. ಆಮೇಲೆ ಕೋಟ್ ಮ್ಯಾಚಿಂಗನ ಸೇಮ್ ಪ್ಯಾಂಟ್ ಈ ಥರ ಅದ ನೋಡ್ರಿ. ಸೊ ಹಿಂಗದಾವು. ಏನು ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ, ಒಂದು ಜೋಡಿ ಡ್ರೆಸ್ ತೊಗೊಂಡೇವಿ, ಒಂದು ಜೋಡಿ ಶೂಸ್, ಚಾಕ್ಲೇಟ್ಸ ಇಷ್ಟ ತೊಗೊಂಡು ಬಂದೇವಿ. ಮತ್ತು ನಾಳೆ ಬರ್ಡೇ ಮಾಡುವಾಗನ ಒಂದು ತಾಸು ಮುಂಚೆನ ತೊಗೊಂಡು ಬರಬೇಕು. ಸೊ ಇವಿಷ್ಟು ಶಾಪಿಂಗ್ ನೋಡಿರಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಯಾವ ಥರ ಇತ್ತಂತೆ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.
ಸವಿ.